prathapsimhaನಿಗೆ ಯಾವ ನೈತಿಕತೆ ಇದೆ ಭಾಷಣ ಬಿಗಿಯಕ್ಕೆ? ಇವರ ಲೈಂಗಿಕ ಹಗರಣದ ಬಗ್ಗೆ ಪುಂಖಾನ್ ಪುಂಖಾಗಿ ವಿಡಿಯೋ ಬಂತು. ಪತ್ನಿಯನ್ನು ತಂಗಿ ತಂಗಿ ಅಂತ ಹೇಳ್ಕೊಂಡು ಸೈಟ್ ತಗೊಂಡಿದ್ದು ಇದೆ. ಇಂಥದ್ದೆಲ್ಲ ಇಟ್ಟುಕೊಂಡು ಯಾವ ನೈತಿಕತೆ, ಯಾವ ಮುಖವನ್ನು ಇಟ್ಟು ಇನ್ನೊಬ್ಬರಿಗೆ ಬುದ್ಧಿ ಹೇಳ್ತೀರಿ ನೀವು prathapsimha? ಆ ನಂತರ ಶಾಂತಿಯಾಗಿದೆ, ಸುವ್ಯವಸ್ಥೆ ಆಗಿದೆ. ಆ ನಂತರ ಅನವಶ್ಯಕವಾಗಿ ಬಿ ಜೆ ಪಿಯ ನಾಯಕರು prathapsimha ಆದಿಯಾಗಿ ಈ ಶಾಂತಿಯನ್ನು ಕದಡುವಂಥ ಪ್ರಚೋದನಕಾರಿ ಹೇಳಿಕೆ ಕೊಡುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಒಬ್ಬ ನಾಯಕರುಗಳಾಗಿ ಏನು ಇಂತಹ ಒಂದು ಒಂದು ಕೆಲಸಗಳನ್ನು ಮಾಡಬಾರ್ದು. ಶಾಂತಿ ಕಾಪಾಡುವಂಥದ್ದು ನಮ್ಮೆಲ್ಲರ ಜವಾಬ್ದಾರಿ. ಏನು ಉರಿಯುವ ಮನೆಯಲ್ಲಿ ಗಳ ಹಿರಿದ್ರು ಅಂತ ಒಂದು ಗಾದೆ ಹೇಳ್ತಾರಲ್ಲ, ಆ ರೀತಿ ಈ ಪ್ರತಾಪ್ prathapsimhaನಿಗೆ ಯಾವ ನೈತಿಕತೆ ಇದೆ ಭಾಷಣ ಬಿಗಿಯಕ್ಕೆ? ಪಾರ್ಲಿಮೆಂಟಲ್ಲಿ ಏನು ಸ್ಮೋಕ್ ಬಾಂಬ್ ಹಾಕಿದವರಿಗೆ ಪಾಸ್ ಕೊಟ್ಟವ್ರು ಇವರು. ಹನುಮ ಜಯಂತಿ ಸಂದರ್ಭದಲ್ಲಿ ಪೊಲೀಸರ ಮೇಲೆ ಗಾಡಿ ಹಚ್ ಹಚ್ಚಕ್ಕೆ ಹೊರಟಿರೋರು ಇವರು. ಇವರ ಲೈಂಗಿಕ ಹಗರಣದ ಬಗ್ಗೆ ಪುಂಖಾನ್ ಪುಂಖಾಗಿ ವಿಡಿಯೋ ಬಂತು. ಇದೆಲ್ಲ ಪತ್ನಿಯನ್ನು ತಂಗಿ ತಂಗಿ ಅಂತ ಹೇಳ್ಕೊಂಡು ಸೈಟ್ ತಗೊಂಡಿದ್ದು ಇದೆ. ಇಂಥದ್ದೆಲ್ಲ ಇಟ್ಟುಕೊಂಡು ಯಾವ ನೈತಿಕತೆ, ಯಾವ ಮುಖವನ್ನು ಇಟ್ಟು ಇನ್ನೊಬ್ಬರಿಗೆ ಬುದ್ಧಿ ಹೇಳ್ತೀರಿ ನೀವು prathapsimha? ಮತ್ತು ಕಾರ್ಯಕರ್ತ ಯಾರದು? ನಿಮ್ಮ ಕಾರ್ಯಕರ್ತ. ಈ ಘಟನೆಗೆ ಮೂಲ ಕಾರಣ ನಿಮ್ಮ ಕಾರ್ಯಕರ್ತ. ನಿಮಗೆ ಹತ್ತಿರದ ಸಂಬಂಧ ಇದೆ ಅನ್ನುವಂಥದ್ದು ಕೂಡ ಇಲ್ಲಿ ಚರ್ಚೆಯಲ್ಲಿದೆ. ಹಾಗಾಗಿ ಯಾರೂ ಕೂಡ ಘಟನೆಯನ್ನು ಪ್ರಕ್ಷುಬ್ಧಗೊಳಿಸುವಂಥ, ಅಶಾಂತಿ ಮಾಡುವಂತಹ ಕೆಲಸವನ್ನು ಮಾಡಬಾರ್ದು ಅಂತೇಳಿ ನಾನು ಮನವಿಯನ್ನು ಮಾಡ್ಕೊಳ್ತೇನೆ. ನಾವು ಜವಾಬ್ದಾರಿ ಸ್ಥಾನದಲ್ಲಿ ಇರುವಂತಹ ನಾಯಕರುಗಳಿಗೆ ಜವಾಬ್ದಾರಿಯನ್ನು ಅರಿಬೇಕು. ಏನೋ ಓಟಿಗಾಗಿ ಅಥವಾ ಏನೋ ಪೋಲರೈಸೇಷನ್ ಮಾಡೋಕ್ಕಾಗಿರುವಂಥ ವಿಷಯ ಅಲ್ಲ ಇದು. ಹಾಗಾಗಿ ಇಂತಹ ಯಾರು ಈ ರೀತಿ ಒಂದು ಪ್ರಚೋದನೆಯನ್ನು ಮಾಡ್ತಾರೆ ಅವರ ಮೇಲೂ ಕೂಡ ಗಂಭೀರವಾಗಿ ಈ ಪೊಲೀಸರು ಕಾ ರೂಪಿಸಬೇಕು ಅನ್ನುವಂಥ ವಿಚಾರಗಳನ್ನು ಕೂಡ ನಾನು ಮನವಿ ಮಾಡ್ತೇನೆ. ಇನ್ನು ತನಿಖೆಗೆ ಇವತ್ತು ಸಿ ಸಿ ಬಿಗೆ ಕೊಟ್ಟಿದ್ದಾರೆ. ತನಿಖೆ ಅನ್ನುವಂಥದ್ದು ಯಾರು ಕಲ್ಲು ತೂರಾಟ ಮಾಡಿದರು ಆ ವಿಚಾರಕ್ಕೆ ಮಾತ್ರ ಸೀಮಿತ ಆಗದೆ, ಈ ಪೋಸ್ಟ್ ಹಾಕಿದರೆ ಹಿನ್ನೆಲೆ ಏನು, ಈ ವ್ಯಕ್ತಿ ಯಾರು, ಯಾರೊಂದಿಗೆ ಸಂಬಂಧ ಇತ್ತು, ಇದರ ಯಾವುದಾದ್ರೂ ಷಡ್ಯಂತ್ರ ಇದೆಯಾ, ಅಶಾಂತಿಯನ್ನು ಕಾಪಾಡಬೇಕಾದಂತಹ ಅಶಾಂತಿಯನ್ನು ಮಾಡೋಕ್ಕೋಸ್ಕರ ಇದನ್ನು ಮಾಡಿದಾರ ಅನ್ನುವಂಥ ತನಿಖೆ ಸರಿಯಾಗಿ ನಡಿಬೇಕಾಗ್ತದೆ. ಇವರ ಹಿನ್ನೆಲೆ ಏನು, ಇವ್ರ ಜೊತೆ ಯಾರಿದ್ರು, ಯಾರು ಮಾಡಿದರು, ಇದಕ್ಕೆ ಪೂರ್ವಭಾವವಾಗಿ ಏನಾದ್ರು ಮೀಟಿಂಗ್ ನಡೆದಿತ್ತಾ, ಕಮ್ಯುನಿಕೇಷನ್ ನಡೆದಿತ್ತಾ, ಇದೆಲ್ಲವನ್ನು ಕೂಡ ಗಂಭೀರವಾಗಿ ಏನು ಈ ತನಿಖಾ ಇಲಾಖೆಗಳು ಇದನ್ನು ಮಾಡಬೇಕಾಗ್ತದೆ.